ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ. ಇದು ಒಂದು ಒಗ್ಗರಣೆಗೆ ಈರುಳ್ಳಿ. ನೆಕ್ಸ್ಟ್ ಬಂದು ರುಬ್ಕೊಳ್ಳೋಕ್ಕೆ ಅಂತ ಸಪ್ರೇಟ್ ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಫುಲ್ ಬಂದು ರುಬ್ಬೋಕ್ಕೆ, ಅರ್ಧ ಈರುಳ್ಳಿ ಬಂದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಅಂದರೆ ನಾರ್ಮಲಾಗಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡ್ರೆ ಸಾಕು, ತುಂಬ ಚಿಕ್ಕದಾಗೇನು ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಪನ್ನೀರ್ ಗ್ರೇವಿ ಬಂದು ಚಪಾತಿಗೆ ಚೆನ್ನಾಗಿರುತ್ತೆ ಮತ್ತು ರೊಟ್ಟಿಗೆ ಚೆನ್ನಾಗಿರುತ್ತೆ. ಇದು ಟೊಮೊಟೊ ಬಂದು ಒಂದು ದಪ್ಪ ತೊಗೊಂಡಿದ್ದೀನಿ. ಇದರಲ್ಲೂ ಅಷ್ಟೇ ಮೇಲ್ಗಡೆ ಭಾಗ ತೆಗೆದ್ಬಿಟ್ಟು ಆಮೇಲೆ ಯೂಸ್ ಮಾಡಿ ಏನೇ ಆದ್ರೂ. ಈರುಳ್ಳಿಲೂ ಅಷ್ಟೇ ವೈಟ್ ಕಲರ್ ಇರುತ್ತಲ್ಲ ಮೇಲ್ಗಡೆ, ಅದನ್ನು ಅಷ್ಟೇ ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ತೆಗೆದ್ಬಿಟ್ರೆ ಆಯಿತು. ಅದನ್ನು ತಿನ್ನಬಾರ್ದು, ಹಾಗಾಗಿ ತೆಗೆದ್ಬಿಡಿ. ಮತ್ತು ಈಗ 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ, ಇದು ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 4, 2 ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿಲಿ ಒಂದು 10ರಿಂದ 15 ಇಕ್ಲಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಇಟ್ಕೊತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ಅದು ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಿಪ್ಪೆ ತೆಗ್ದ್ಬಿಟ್ಟು ಹಾಕಿ, ಆಮೇಲೆ ನುಣ್ಣಗಾಗುತ್ತೆ, ಚೆನ್ನಾಗಿರುತ್ತೆ.
ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ಎಕ್ಸ್ಪ್ಲೈನ್ ಮಾಡೋಣ ಅಂದರೆ ನನ್ನ ಮಗಳು ಬಿಡೋದೇ ಇಲ್ಲ, ಯಾವಾಗ ನೋಡಿದ್ರು ಕಯ್ಯ ಕಯ್ಯ ಅಂತಿರ್ತಾಳೆ. ಇನ್ನು 1 ಸ್ಪೂನಷ್ಟು ಮೆಣಸನ್ನ ತೊಗೊತಾ ಇದ್ದೀನಿ. 1 ಸ್ಪೂನ್ ಮೆಣಸು, 1 ಸ್ಪೂನ್ ಜೀರಿಗೆ, ಮತ್ತು ಇದು ಏನಂತಾರೆ ಇದಕ್ಕೆ ಜಾಪತ್ರೆ ಒಂದು ಸ್ವಲ್ಪ ಚಿಕ್ಕದು ತೊಗೊಂಡಿದ್ದೀನಿ. ಮತ್ತು ಇದು ಕಸ್ತೂರಿ ಮೇಥಿ, ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ. ಮತ್ತು ಒಂದು ಏಲಕ್ಕಿನ ಬಾಯಿ ಅಂದರೆ ಓಪನ್ ಮಾಡಿಬಿಟ್ಟು ಹಾಕಬೇಕು, ಅಂದರೆ ಒಗ್ಗರಣೆಗೆ ಹಾಕೋದ್ರಿಂದ ಸಿಡಿದ್ಬಿಡುತ್ತೆ. ಮತ್ತು ಬೆಳ್ಳುಳ್ಳಿನೂ ಅಷ್ಟೇ ಸಿಪ್ಪೆ ತೆಗೆದ್ಬಿಟ್ಟೆ ಹಾಕಿ, ಸಿಪ್ಪೆ ತೆಗಿಯಲ್ಲ ಹಾಗೆ ಹಾಕ್ತೀವಿ ಅನ್ನೋದಾದರೆ ಜಜ್ಜಿಬಿಟ್ಟು ಹಾಕಿ, ಇಲ್ಲಾಂದರೆ ಸಿಡಿದ್ಬಿಡುತ್ತೆ. ಮತ್ತು ಇವಾಗ ಒಂದು ಬೌಲಲ್ಲಿ ಅರ್ಶಿನದ ಪುಡಿ, ಅಚ್ಕಾರದ ಪುಡಿ, ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದು ಬಂದು ಪನ್ನೀರನ್ನ ಫಸ್ಟು ರೋಸ್ಟ್ ಮಾಡ್ಕೊತೀವಲ್ಲ ಅದಕ್ಕೋಸ್ಕರ. ಇನ್ನೊಂದು ಬಂದು ಇದು ಬಂದು ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಪೌಡ್ರು, ಇದು ಸಪ್ರೇಟ್ ರುಬ್ಲಿಕ್ಕೆ ಹಾಕೊಳ್ಳೋಕ್ಕೆ. ಮತ್ತು ಗೋಡಂಬಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು. ಮತ್ತು ಪನ್ನೀರ್ ಇಟ್ಕೊಂಡಿದ್ದೀನಿ. ಇವಾಗ ನಾನು ಫಸ್ಟು ಪನ್ನೀರನ್ನ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾದಾದಮೇಲೆ ಪನ್ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಉಪ್ಪು, ಅಚ್ಚ ಖಾರದ ಪುಡಿ ಇದಿಷ್ಟನ್ನು ಹಾಕಿಟ್ಟಿದ್ನಲ್ಲ ಒಂದು ಬೌಲಲ್ಲಿ, ಅದನ್ನು ಹಾಕ್ಕೊಳ್ಳೋದು. ಸ್ವಲ್ಪ ರೋಸ್ಟ್ ಮಾಡಾದಮೇಲೆ ಹಾಕ್ಕೊಳ್ಳಿ. ಇವಾಗ ನೋಡಿ ಹಾಕ್ತಾಯಿದ್ದೀನಿ. ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ, ಉಪ್ಪು ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಬೇಕು. ಇವಾಗ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಅದು ಪನ್ನೀರ್ ಒಳಗಡೆ ಹಿಡೀಲಿ ಅಂತ. ಮತ್ತು ಅದು ಪನ್ನೀರನ್ನು ರೋಸ್ಟ್ ಮಾಡೋದೇನಪ್ಪ ಅಂದರೆ ನೀಟಾಗಿ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಏನೇ ಮಸಾಲ ಹಾಕಿದ್ರು. ಇಲ್ಲಾಂದರೆ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಪನ್ನೀರ್ ಪನ್ನೀರ್ ಥರನೇ ಟೇಸ್ಟ್ ಕೊಡ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಅಂದರೆ ಮಸಾಲ ರುಬ್ಕೊಳ್ಳೋದಕ್ಕೆ ಬೆಣ್ಣೆ ಎಲ್ಲ ಸ್ವಲ್ಪ ಕಾದಾದಮೇಲೆ ಇದಕ್ಕೆ ನಾವು ಅಷ್ಟು ಇನ್ನು ರುಬ್ಬಕ್ಕೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಫಸ್ಟಿಗೆ ಇವಾಗ ಗೋಡಂಬಿನ ಹಾಕ್ಕೊತೀನಿ. ಗೋಡಂಬಿ, ಆಮೇಲೆ ಈರುಳ್ಳಿ ಮತ್ತು ಇದನ್ನೆಲ್ಲ ಹಾಕಾದ್ಮೇಲೆ ತುಂಬ ಬಾಡಿಸ್ಬೇಕು ಅಂತ ಏನಿಲ್ಲ, ಫುಲ್ ರೋಸ್ಟ್ ಆಗೋ ಥರ ಏನು ಬಾಡಿಸೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಸ್ವಲ್ಪನೇ ಲೈಟಾಗಿ ಒಂದು ಸ್ವಲ್ಪ ಈ ಹಸಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬಾಡಿಸ್ಕೊಂಡ್ರೆ ಸಾಕು ಅಷ್ಟೇ. ನೆಕ್ಸ್ಟು ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಆದಮೇಲೆ ನೆಕ್ಸ್ಟು ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು. ಆಮೇಲೆ ಶುಂಠಿ, 2 ಹಸಿರು ಮೆಣಸಿನ್ಕಾಯಿ ಇತ್ತಲ್ಲ ಅದನ್ನು ಅಷ್ಟೇ ಸ್ವಲ್ಪ ಸ್ಪ್ಲಿಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಇದೆಲ್ಲನೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಹೊತ್ತು ಅಷ್ಟೇ. ಅದನ್ನೆಲ್ಲ ರೋಸ್ಟ್ ಮಾಡಾದ್ಮೇಲೆ ಇವಾಗ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕೋದು ಲಾಸ್ಟಿಗೆ. ಮತ್ತು ಇದಕ್ಕೆ ಜೀರಿಗೆ, ಮೆಣಸು ಇದೆರಡನ್ನೂ ಹಾಕ್ಕೊಳ್ಳೋದು. ತುಂಬ ರೋಸ್ಟ್ ಆಗೋದೇನು ಬೇಡ ಅಲ್ಲ. ಏಲಕ್ಕಿನೂ ಕೂಡ ಇದಕ್ಕೆ ಹಾಕೋದು. ಲಾಸ್ಟಲ್ಲಿ ನೋಡಿದ್ರಲ್ಲ, ಒಂದು ಮೆಣಸಿನ್ಕಾಯಿ ಹಾರೇ ಹೋಗ್ಬಿಟ್ಟಿದೆ, ಗೊತ್ತೇ ಆಗಿಲ್ಲ. ಆದರೂ ಖಾರ ಕರೆಕ್ಟಾಗಿತ್ತು. ಅದನ್ನು ಇದ್ದಿದ್ರೆ ಏನು ಜಾಸ್ತಿ ಖಾರ ಏನು ಹಾಕ್ತಾಯಿರಲಿಲ್ಲ ಅಷ್ಟೊಂದೇನು. ಏನಪ್ಪ ಅಂದರೆ ಕಲರ್ ಸ್ವಲ್ಪ ಜಾಸ್ತಿಯಾಗಿ ಬರ್ತಿತ್ತು ಅಷ್ಟೇ. ಒಂದು ಮೆಣಸಿನ್ಕಾಯಿಗೆ ಎಷ್ಟು ಕಲರ್ ಬಂದ್ಬಿಡುತ್ತೆ ಅಲ್ವಾ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಾಡಿಸಿ ಮತ್ತು ಗರಂ ಮಸಾಲ, ಧನಿಯಾ ಪೌಡರು, ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ಅಂದರೆ ಅದನ್ನು ಹಾಕೋ ಟೈಮಲ್ಲಿ ಫ್ಲೇಮ್ನ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಘಾಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು, ಸ್ವಲ್ಪ ಅಂದರೆ ಸ್ವಲ್ಪ ಹೊತ್ತು ಅಷ್ಟೇ, ತುಂಬ ಏನು ಅದು ಹಸಿ ವಾಸನೆ ಹೋಗೋವರೆಗೆ ಮಾತ್ರ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಜಾರಲ್ಲಿ ಹಾಕಿ ರುಬ್ಬಿಟ್ಟು ರೆಡಿ ಆಗುತ್ತೆ, ಮಸಾಲ ರೆಡಿ ಆಗುತ್ತೆ. ಇನ್ನು ಅದು ಫುಲ್ ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ರುಬ್ಕೊಳ್ಳಿ.
ನಾನು ಇದನ್ನು ಬಿಸಿಲೇ ಜಾರಿಗೆ ಹಾಕ್ತಾಯಿದ್ದೀನಿ. ಅದನ್ನು ತಣ್ಣಗಾಗಕ್ಕೆ ಬಿಡಿ, ಯಾಕಂದರೆ ನಾನು ಜಾರಲ್ಲೇ ಹಾಕಿ ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು, ಹಾಗಾಗಿ ನಾನು ಹಾಗೆ ಹಾಕ್ತಾಯಿದ್ದೀನಿ ಆಯಿತಾ. ಏನು ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ನಾನು ಅದನ್ನು ರುಬ್ಬುವಾಗ ತಣ್ಣೀರು ಮಿಕ್ಸ್ ಮಾಡ್ತೀನಲ್ವ, ಹಾಗಾಗಿ ಅದು ಬಿಸಿ ಏನು ಅನಿಸಲ್ಲ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಅಂದರೆ ಅದು ಫುಲ್ ಪೇಸ್ಟ್ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೋಬೇಕು. ನುಣ್ಣಗೆ ರುಬ್ಕೊಂಡು ನೆಕ್ಸ್ಟು ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಬೇಕು. ಬೆಣ್ಣೆ ಇಲ್ಲಾಂದರೆ ತುಪ್ಪ, ಎಣ್ಣೆ ಏನಾದರೂ ಹಾಕ್ಕೊಬೋದು, ನಿಮಗೆ ಯಾವ್ದು ಅನುಕೂಲ ಇದೆಯೋ ಅದನ್ನು ಹಾಕ್ಕೊಳ್ಳಿ. ನಾವು ಇವತ್ತು ಮಾಡ್ತಿರೋ ರೆಸಿಪಿನೇ ಬಟರ್ ಮಸಾಲ ಅಲ್ವಾ, ಬಟರ್ ಪನ್ನೀರ್ ಮಸಾಲ ಆಗಿರೋದ್ರಿಂದ ನಾನು ಬಟರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬೇಕಂದರೆ ಬಟರ್ ಆಪ್ಷನಲ್ಲಾಗಿ ನಾವು ತುಪ್ಪನೂ ಸಹ ಯೂಸ್ ಮಾಡ್ಬೋದು, ಸೇಮ್ ಟೇಸ್ಟೇ ಇರುತ್ತೆ, ಏನಂತ ವ್ಯತ್ಯಾಸ ಇರಲ್ಲ. ಹಾಗಾಗಿ ಇವಾಗ ಬೆಣ್ಣೆ ಕಾದಿದ್ದಾಯಿತು, ಅದಕ್ಕೆ ಸ್ವಲ್ಪ ಒಂದು ಪಲಾವ್ ಎಲೆ ಎತ್ತಿಟ್ಟಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇವಾಗ ಇದೆಲ್ಲ ಆದಮೇಲೆ ಮಸಾಲಾನ ಅಂದರೆ ಸ್ವಲ್ಪ ಹೊತ್ತು ಬಾಡಿಸ್ಬಿಟ್ಟು ಕಲರೆಲ್ಲ ಚೇಂಜ್ ಆಗೋವರೆಗೂ ಸ್ವಲ್ಪ ಬಾಡಿಸಿದ್ರೆ ಆಯಿತು. ಮತ್ತು ಇದಕ್ಕೆ ಮಸಾಲಾನ ರುಬ್ಬಿರ್ತೀವಲ್ಲ, ಆ ಮಸಾಲ ತೆಗೆದು ಹಾಕೋದು. ಹಾಕಿದ್ದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಮತ್ತು ಪನ್ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ, ಇದು ಸ್ವಲ್ಪ ಎಲ್ಲ ಅಬ್ಸರ್ವ್ ಆಗುತ್ತೆ. ಆಗ ಒಂದೆರಡು ಸಲ ತಿರುಗಿಬಿಟ್ಟು ಬಿಟ್ಬಿಡೋದು. ಬಿಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಇದಕ್ಕೆ ಎಲ್ಲ ನೀಟಾಗಿ ಕುದಿ ಬರಬೇಕು. ಕುದೀತಾ ಇರಬೇಕಾದ್ರೆ ಮಾತ್ರನೇ ನಾವು ಇದಕ್ಕೆ ಸಾಲ್ಟ್ ಹಾಕಬೇಕು. ಮತ್ತು ಇದು ಸ್ವಲ್ಪ ಜಾರಲ್ಲೆಲ್ಲ ಮಸಾಲೆ ಇತ್ತಲ್ಲ, ಅದರದ್ದು ನೀರು ಕೂಡ ಹಾಕ್ಬಿಡೋಣ. ಅದು ಸುಮ್ಮನೆ ಎಲ್ಲ ವೇಸ್ಟ್ ಮಾಡಬಾರ್ದು. ನೋಡಿ, ಇದೆಲ್ಲ ನೀಟಾಗಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು. ಮತ್ತು ಇದು ಕಸ್ತೂರಿ ಮೆಥಿನ ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಬೆಚ್ಚಗೆ ಮಾಡಿಬಿಟ್ಟು ಆಮೇಲೆ ಕ್ರಷ್ ಮಾಡಿ ಹಾಕೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದನ್ನು ನಾನು ಕಸ್ತೂರಿ ಮೆಥಿನ ಸ್ವಲ್ಪ ಬೆಚ್ಚಗೆ ಮಾಡಿಟ್ಟಿದ್ದೀನಿ. ಇದನ್ನು ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ಸ್ವಲ್ಪ ಅದನ್ನು ತಿರುಗ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿಡೋಣ. ಘಮ ಮಾತ್ರ ಮಸ್ತ್ ಬರ್ತಾಯಿತ್ತು, ನನಗಂತೂ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಇದು ಪನ್ನೀರ್ ಗ್ರೇವಿ ರೆಡಿ.